ನಮಸ್ತೆ ಶಂಕರ. ಪರಮಾತ್ಮ ಸ್ವರೂಪವಾಗಿರ್ತಕ್ಕಂಥ ಎಲ್ಲ ಪ್ರೇಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಬನ್ನಿ ಇವತ್ತಿನ ಪಂಚಾಂಗ ಫಲ ನೋಡೋಣ. 11ನೇ ತಾರೀಕು ಏಪ್ರಿಲ್ 2019 ಗುರುವಾರ, ಶ್ರೀ ವಿಕಾರಿ ಸಂವತ್ಸರೆ, ಉತ್ತರಾಯಣೆ, ಶುಕ್ಲ ಪಕ್ಷದ ಷಷ್ಠಿ ತಿಥಿ, ಚೈತ್ರ ಮಾಸೆ, ಮೃಗಶಿರಾ ನಕ್ಷತ್ರ, ಗರಜಕರಣ, ಶೋಭನ ಯೋಗ ಇವತ್ತಿನ ಪಂಚಾಂಗ ಫಲ. ಚಂದ್ರ ಒಂದು ಮೃಗಶಿರಾ ನಕ್ಷತ್ರ ಅಂತ ಹೇಳ್ತಿದ್ದಾಗೆ ಕುಜನ ನಕ್ಷತ್ರ. ಆ ಕುಜ ವಿಶೇಷವಾಗಿ ಚಂದ್ರ ನಕ್ಷತ್ರದಲ್ಲಿದ್ದಾನೆ, ರೋಹಿಣಿ ನಕ್ಷತ್ರ ಸಾರದಲ್ಲಿದ್ದು. ಇಬ್ಬರು ಅದಲು ಬದಲಾವಣೆ, ನೀನು ನಾನು, ನಾನು ನೀನು ಅನ್ನತಕ್ಕಂಥ ಒಂದು ಬದಲಾವಣೆಯಲ್ಲಿರ್ತಕ್ಕಂಥದ್ದಂದರೆ ಈ ರಕ್ಷಣಾ ಇಲಾಖೆ. ಮೃಗಶಿರಾ ನಕ್ಷತ್ರ ಅಂತ ಹೇಳ್ತಿದ್ದಾಗೆಯೇ they by birth engineers or doctors, chemists. ಒಂದು ರೀತಿ ಗುಟ್ಟು ಗುಟ್ಟು ನೀವು ಮೃಗಶಿರಾ ನಕ್ಷತ್ರದವರು. ಸ್ವಭಾವತಃ ನಿಮ್ಮ ಹುಟ್ಟಿನಲ್ಲೊಂದು ಗುಟ್ಟಿರುತ್ತೆ. ಆ ಬೆಳೀತಾ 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 ನಿಮ್ಮಲ್ಲಿ ಒಂದು ಅದ್ಭುತವಾದಂಥ ಬದಲಾವಣೆಗಳಾಗ್ತಕ್ಕಂಥದ್ದಾಗುತ್ತೆ. ಸಾಮಾನ್ಯವಾಗಿ ಈ ಒಂದು ಪೊಲೀಸ್, ಮಿಲಿಟ್ರಿ, ಡಿಫೆನ್ಸ್, ಲಾಯರ್ ಇಂತಹದ್ದು ಕಡೆ ತುಂಬ ಎಳಿತಕ್ಕಂಥದ್ರ ಒಂದು ಪ್ರಭಾವ. ನಿಮ್ಮ ಮಾತು ಒಂಥರ, ನಿಮ್ಮ ಆಲೋಚನೆ ಒಂಥರ. 10 ಮಾತು ಗೊತ್ತಿದ್ರೆ, 100 ಮಾತು ಗೊತ್ತಿದ್ರೆ ಒಂದು ಮಾತು ಮಾತಾಡೋದು ಜಾಸ್ತಿ. ನೀವು will keep it very inside. And ನಿಮಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಸ್ವಲ್ಪ ಇರುತ್ತೆ. ಎಸ್ಪೆಷಲಿ ಈ dust allergy, cough, throat infection, water infection ಸರ್ವಸಾಧಾರಣ. ಮೇ ಬಿ ನಿಮಗೆ ನಾನು ಕಂಡ ಹಾಗೆ ಮೃಗಶಿರಾ ನಕ್ಷತ್ರದವರಿಗೆ ತಾಯಿಯಿಂದ ದೂರವಿರತಕ್ಕಂಥ ಪ್ರಸಂಗಗಳು ಇಲ್ಲ ಕುಟುಂಬದಿಂದ ದೂರ ಇರತಕ್ಕಂಥ ಪ್ರಸಂಗಗಳು ಸ್ವಲ್ಪ ಜಾಸ್ತಿ. ಯಾಕೋ ಕುಟುಂಬ ಅನ್ನೋದು ದೂರ ಇಡಿಸಿಬಿಡುತ್ತೆ. ಯಾಕೋ ಕುಟುಂಬದವ್ರ ಮಾತು ನಿಮಗೆ ಸ್ವಲ್ಪ ಕಷಾಯ ಅನಿಸುತ್ತೆ. ಕುಟುಂಬದವರ ಜೊತೆ ಅಷ್ಟೊಂದು ಒಲವು ಇರೋದಿಲ್ಲ ನಿಮಗೆ. ಹೊರಗಡೆಯವ್ರ ಮಾತು ಅಂದರೆ ತುಂಬ ಸ್ವಲ್ಪ ಬೇಗ ಇಷ್ಟಪಡ್ತಕ್ಕಂಥದ್ದು ಜಾಸ್ತಿ. ಸ್ವಲ್ಪ ನಿಮ್ಮ ಮೇಲೆ ಕೃತ್ರಿಮ ಬೇಗ ನಡೆಯುತ್ತೆ, ಜಾಗರೂಕತೆ ಮಕ್ಕಳ. ಆಮೇಲೆ ಇನ್ನೊಂದು ವಿಚಿತ್ರ ಇದೆ, ಯಾರಿಗೂ ಗೊತ್ತಾಗೋದು ಬೇಗ ನಿಮಗೆ ಗೊತ್ತಾಗುತ್ತೆ. ಯಾವುದೋ ಒಂದು ಅದ್ವಿತೀಯ, ಒಂದು ಅತೀಂದ್ರಿಯ ಶಕ್ತಿ ನಿಮ್ಮ ಒಳಗಡೆ ಇದೆ. ಸಮಥಿಂಗ್ ನಿಮಗೆ ಮೊದಲೇ ನಡೆಯುವುದು. ಎಲ್ರಿಗೂ ನಾವು ಹೇಳ್ತೇವೆ ಪಂಚತತ್ವ. ಎಲ್ರಿಗೂ ಕಣ್ಣು, ಕಿವಿ, ಮೂಗು, ನಾಲಿಗೆ ಇದೆಲ್ಲ ಸರ್ವಸಾಧಾರಣ, ಎಲ್ರಿಗೂ ಇದ್ದಿದ್ದೆ. ಕೆಲವ್ರಿಗೆ ಮಾತ್ರ ಸಿಕ್ಸ್ ಸೆನ್ಸ್ ವರ್ಕ್ ಆಗುತ್ತೆ. ನಾವು ಮಾತಾಡ್ತಿರ್ತೇವೆ, ಈಗ ತಾನೇ ಅಂದ್ಕೊಂಡು ನೀನು ಬಂದೆ, ಈಗ ತಾನೇ ನೆನ್ಸ್ಕೋತಿದ್ದೆ, ಫೋನ್ ಮಾಡಿಬಿಟ್ಟೆ, ಅದೇ ಸರ್ ಈಗ ತಾನೇ ಕೆಲಸದ ಬಗ್ಗೆ ಮಾತಾಡ್ತಿದ್ದೆ, ನೀವು ಫೋನ್ ಮಾಡಿದ್ರಿ. That is called six sense. It's common ಪೀಪಲ್ಗಿಂತ ಒಂದು ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ತವೆ. ಒಂದು 50,000 ಜನ ಇದ್ದಾರೆ ಅಂದರೆ ಒಂದು 5,000 ಜನಕ್ಕೆ ಇದು ಸದಾ ವರ್ಕ್ ಆಗ್ತಕ್ಕಂಥದ್ದು ಇರುತ್ತೆ.
ಇನ್ನೊಂದು ಸೆನ್ಸ್ ಇದೆ, ಸೆವೆಂತ್ ಸೆನ್ಸ್ ಅಂತ ಹೇಳ್ತವೆ, ಏಳನೇ ಇಂದ್ರಿಯ. ಇದು ಒಂದು 1 ಕೋಟಿಯಲ್ಲಿ ಒಂದು 3 ಜನಕ್ಕೆ ಮಾತ್ರ ಕೆಲಸ ಮಾಡೋದು. ಅವರನ್ನು ಯುಗ ಪುರುಷರು ಅಂತ ಹೇಳ್ತಾರೆ. ಅಂಥದ್ದೊಂದು ಶಕ್ತಿ ಬೈ ಬರ್ತ್ ನಿಮ್ಮಲ್ಲಿರುತ್ತೆ, ಬಟ್ ನಿಮಗದು ರೆಕಗ್ನೈಸ್ ಮಾಡೇ ಇರೋಲ್ಲ. ನೀವು ನಿಮಗೆ ಮೊದಲೇ ನಡೆಯುವ ಕಾಲಮಾನದ ಕಾಲಚಕ್ರದ ಆ ಒಂದು ಶಕ್ತಿ ನಿಮಗಿದೆ. ನೀವೇನಾದರೂ ಮಂತ್ರ, ತಂತ್ರ, ಮ್ಯಾಜಿಕ್ ಈ ಥರದ್ದು ಪ್ರಾಕ್ಟೀಸ್ ಮಾಡಿಕೊಂಡ್ರೆ, ವೈದಿಕ ಪ್ರಾಕ್ಟೀಸ್ ಮಾಡಿಕೊಂಡ್ರೆ, ಹೋಮ, ಹವನ, ಯಜ್ಞ, ಯಾಗ, ಪೂಜೆ, ಜ್ಯೋತಿಷ್ಯ, ವೇದಗಳು, ಉಪನಿಷತ್ತು ಬೇಗ ಒಲಿಯುತ್ತೆ ಮಕ್ಕಳ. ಯಾಕೆಂದರೆ ನಿಮ್ಮ ಒಳಗಡೆ ಯಾವುದೋ ಒಂದು ಮಹಾಶಕ್ತಿ ಇದೆ. ಅಂದರೆ ಇದು ಅದು ಕನೆಕ್ಟ್ ಆಗಿರ್ತಕ್ಕಂಥದ್ದು. ಸೊ ಮುಂದಕ್ಕೆ ನಡೆಯುವುದು ಅದು ದೇಶಕ್ಕಿರ್ಬೋದು, ರಾಜ್ಯಕ್ಕಿರ್ಬೋದು, ಇಲ್ಲ ನಿಮ್ಮ ಕುಟುಂಬಕ್ಕಿರ್ಬೋದು, ಇಲ್ಲ ನಿಮ್ಮ ಹತ್ತಿರದವರಿರ್ಬೋದು, which it connects you very fast. ನೀವು ಹೇಳಿದ್ದು ಕೂಡ ಬೇರೆಯವ್ರಿಗೆ ಹಾಗೆ ನಡೆಯುತ್ತೆ. ನೋಡ್ಕೊಪ್ಲಪ್ಪ, ಏನೋ ಒಂದು ತೊಂದರೆ ಬರುತ್ತೆ, ಅದಾಗುತ್ತೆ. ನಿಮ್ಮ ವಾಕ್ನಲ್ಲಿ ಅಂಥದ್ದೊಂದಿದೆ. ಅದರಲ್ಲೂ ನೀವು ಯಾರಿಗಾದ್ರೂ ನೆಗೆಟಿವ್ ಹೇಳಿದ್ರೆ ಅಂದರೆ ಇಮ್ಮಿಡಿಯೇಟ್ ನಡೆಯುತ್ತೆ. ಏಯ್ ನೋಡ್ಕೊ, ಇವತ್ತು ಆಕ್ಸಿಡೆಂಟ್ ಪಕ್ಕ. ಬಟ್ ನಿಮಗೆ ಅದು ಹೆಮ್ಮೆ ಅನ್ನಿಸ್ತಿರುತ್ತೆ, ನಾನು ಅವತ್ತು ಹೇಳಿದ್ನಲ್ಲ ಅಂತ. ಬಟ್ ನಿಮಗೆ ಗೊತ್ತಿಲ್ಲ, ಆ ವಿದ್ಯೆಯನ್ನು ಸರಿಯಾಗಿ ಉಪಯೋಗಿಸಿಕೊಂಡರೆ ಯುಗ ಪ್ರವರ್ತಕರಾಗಿ ಬಿಡ್ತೀರಿ. ಅಂಥದ್ದಕ್ಕೆ ಸಾಕ್ಷೀಭೂತ ರಾಘವೇಂದ್ರ ಸ್ವಾಮಿಗಳು. ಅವ್ರು ಹೇಳಿದ್ ನಡೀತಿತ್ತು. ಒಮ್ಮೆ ಒಬ್ಬ ಮುಸಲ್ಮಾನ್ ದೊರೆ ಇವರು ಹೋದಾಗ ಬೇಕು ಅಂತ ಇವರ ಶಕ್ತಿಯ ಬಗ್ಗೆ ಪರೀಕ್ಷೆ ಮಾಡಲಿಕ್ಕೆ ಆತ ಆ ಒಂದು ಮಾಂಸವನ್ನು ತಗೊಬಂದು ಇಟ್ಟುಬಿಟ್ಟು ಪ್ರಸಾದ ಅಂತ ಹೇಳ್ಬಿಟ್ಟು ಬಟ್ಟೆ ಮುಚ್ಚಿಬಿಟ್ಟು ಕೊಡ್ತಾನೆ. ಮಹರ್ಷಿಗಳು ಎಷ್ಟಾದರು ದೈವಾಂಶ ಸಂಭೂತರು, ಪ್ರಹ್ಲಾದರು, ಕಾರಣೀ ಜನ್ಮರು, ಹನುಮಾನ್ ಉಪಾಸಕರು, ಪಂಚಮುಖಿ ಹನುಮಾನ್ ಉಪಾಸಕರು, ತಮ್ಮ ದಿವ್ಯ ದೃಷ್ಟಿಯಿಂದ ನೋಡಿ ಆ ಮಂತ್ರಾಕ್ಷತೆಯನ್ನು ಅದರ ಮೇಲೆ ಹಾಕ್ತಾರೆ. ತಾವು ನಿತ್ಯ ಪೂಜಿಸ್ತಕ್ಕಂಥ ರಾಮನನ್ನು ನೆನೆಸ್ಕೊಂಡು, ನೀವು ನಂಬೋಲ್ಲ, ಹಣ್ಣುಗಳಾಗ್ಬಿಟ್ಟಿರ್ತಾರೆ. ಬಟ್ಟೆನ ಅವ್ರ ಕೈಯಲ್ಲೇ ತೆಗೆಸ್ತಾರೆ. ತೆಗೆದು ಆತ ದಂಗಾಗಿ ಸರೆಂಡರ್ ಆಗ್ಬಿಡ್ತಾನೆ. ಇದು ಚರಿತ್ರೆಯ ಇತಿಹಾಸದಲ್ಲಿದೆ. ಒಮ್ಮೆ ಹಾಗೆ ಬರಬೇಕಾದ್ರೆ ಅವ್ರ ಹತ್ರ ಬೇಕು ಅಂತ ತಮಾಷೆ ಮಾಡಲಿಕ್ಕೆ ಒಂದು ನಿಜವಾದ ವ್ಯಕ್ತಿಯನ್ನ ಶವದ ಥರ ತಗೊಬರ್ತಾರೆ. ತಗೊಬಂದು, ಗುರುಗಳೇ ಗುರುಗಳೇ, ನೀವು ಸತ್ತಿರೋರನ್ನ ಬದುಕಿಸಿದ್ದೀರಂತಲ್ಲ, ನಮ್ಮ ಹುಡುಗನನ್ನು ಸತ್ತಿದ್ದಾನೆ ಬದುಕಿಸಿ ಅಂತಾರೆ. ಆ ಥರದ್ದೊಂದು ಆಗಿರುತ್ತೆ. ಅವನಿಗಿನ್ನೂ ಆಯಸ್ಸಿದೆ ಅಂತ ಆಯಸ್ಸನ್ನ ಎದ್ದೋಳು ಅಂದಾಗ ಎದ್ದುಬಿಟ್ಟಿರ್ತಾನೆ. ಇವರು ಬೇಕು ಅಂತ ಹೇಳ್ಬಿಟ್ಟು ಮಹರ್ಷಿಗಳು ನೋಡ್ಬಿಟ್ಟು ಅಕ್ಷತೆ ಹಾಕಿ, ಅವನ ಆಯುಸ್ ಅಷ್ಟೇನಪ್ಪ, ಇಲ್ಲ ಅಂತ ಹೇಳಿ ಹೋಗ್ಬಿಡ್ತಾನೆ. ಹಾ, ಇವನು ಬುರುಡೆ ಬಿಡ್ತಾನೆ, ಬುರುಡೆ ದಾಸಯ್ಯ ಅಂತ ಹೇಳಿಬಿಟ್ಟು ಅವನು ಎಬ್ಬರಿಸಿದ್ರೆ ಅವನು ಉಸಿರು ಹೋಗ್ಬಿಟ್ಟಿರುತ್ತೆ. ಆಮೇಲೆ ಎಬ್ಬರಿಸೋಕೆ ಆಗೋಲ್ಲ ಅಷ್ಟೇ, ಅವನ ಆಯಸ್ಸು ಅಷ್ಟಿರುತ್ತೆ. ಅದಕ್ಕೆ ಹೇಳೋದು, ಗುರುಗಳ ಮಾತಿಗೆ ಬೀಳಬಾರ್ದು, ಮೃಗಶಿರ ನಕ್ಷತ್ರದವ್ರ ಬಾಯಿಗೆ ಬೀಳಬಾರ್ದು. ನೀವೇನಾದ್ರೂ ನೋವಿಂದ ಬೆಂದುಕೊಂಡು ಸಂಕಟದಿಂದ ಯಾರಿಗಾದ್ರೂ ಏನಾದರೂ ಒಂದು ಕೆಟ್ಟದನ್ನು ಹೇಳಿಬಿಟ್ರೆ ಹಾಗೆ ನಡೆದು ಬಿಡುತ್ತೆ. ಅಪ್ಪಿ ತಪ್ಪಿಯೋ ಇನ್ನೊಬ್ಬ ನಾಶವಾಗಲಿ, ಹಾಳಾಗಲಿ, ಈ ಮಾತನ್ನು ಬಳಸಬೇಡಿ ಮಕ್ಕಳ. ದೈವವಿದೆ, ದೈವವೇ ಸಾಕ್ಷಿ ಅಂತ ಹೀಗೆ ಹೇಳ್ಬಿಡಿ. ಒಳ್ಳೇದಾದರೂ ಕೃಷ್ಣಾರ್ಪಣ ಮಸ್ತು, ಕೆಟ್ಟದಾದರೂ ಕೃಷ್ಣಾರ್ಪಣ ಮಸ್ತು, ಗೆಲುವು ಬಂದರೂ ಕೃಷ್ಣನಿಗೆ, ಈ ರೀತಿ ಹೇಳಿಬಿಡಿ ಮಕ್ಕಳ. ಅದು ಬಿಟ್ಟು ಯಾವತ್ತು ಕೆಡುಕಿನ ಒಂದು ಮಾತು ನಿಮ್ಮ ಬಾಯಿಂದ ಬರದ ಹಾಗೆ ತಡೆದಿಟ್ಟುಕೊಳ್ಳಿ. ಯಾಕಂದರೆ ಮೃಗಶಿರ ನಕ್ಷತ್ರಕ್ಕೆ ದೈವವೇ ಅಂಥದ್ದೊಂದು ಶಕ್ತಿ ಕೊಟ್ಟಿರುತ್ತೆ. ಅದನ್ನು ಸರಿಯಾದ ದಾರಿಗೆ ಬಳಸ್ಕೊಳ್ಳಿಕ್ಕೆ ಪ್ರಯೋಗ ಮಾಡಿ. ಇರಲಿ, ಇವತ್ತು ಯಾರ್ಯಾರಿಗೆ ಮೃಗಶಿರ ಈ ಒಂದು ತಾಕತ್ತು ಶಕ್ತಿ ಕೊಟ್ಟಿದೆ ನೋಡೋಣ. ಮೇಷರಾಶಿ ಅದ್ಭುತ. ಭೂಮಿ, ಮನೆ, ಕಬ್ಬಿಣದ ವ್ಯಾಪಾರಿ, ರೈತರಾಗಿದ್ದೀರಾ. ಅದರಲ್ಲೂ ಈ ಒಂದು ಹಣ್ಣು, ಈ ಬಾಳೆಹಣ್ಣು, ದಾಳಿಂಬೆ, ಈ ಒಂದು ಜ್ಯೂಸ್ಗೆ ಸಂಬಂಧಪಟ್ಟಂಥ ಹಣ್ಣು, ಜ್ಯೂಸ್ ಹಣ್ಣು, ಕಲ್ಲಂಗಡಿ ಹಣ್ಣು, ರಸಭರಿತವಾಗಿರ್ತಕ್ಕಂಥ ಒಂದು ಹಣ್ಣು, ತರಕಾರಿ, ಈ ಥರದ ಒಂದು ಬೆಳೆ ತೆಗಿಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀರಾ, ಇಲ್ಲ ಮಾರಾಟ ಮಾಡ್ತಿದ್ದೀರಾ, ತರಕಾರಿ ವ್ಯಾಪಾರ, ಹಣ್ಣಿನ ವ್ಯಾಪಾರ, ಸಿರಿಧಾನ್ಯಗಳ ವ್ಯಾಪಾರ, ಇಲ್ಲ ಅಂಥದ್ರಲ್ಲಿ ತೊಡಗಿಸ್ಕೊಂಡಿದ್ದೀರಾ, ವಿಶೇಷ ಪ್ರಗತಿ, ಲಾಭ. ವೃಷಭ ರಾಶಿ ಇವತ್ತು ಇಂಜುರಿ ಗ್ಯಾರಂಟಿ, ಜಗಳ, ಕಿರಿಕಿರಿ, ಏನೋ ಒಂದು ಬ್ಲಡ್ ಟೆಂಪರ್, ಹೈ ಟೆಂಪರ್ ಆಗ್ತಕ್ಕಂಥದ್ದಾಗುತ್ತೆ, ಜಾಗರೂಕತೆ. ಅದರಲ್ಲಂತೂ ಕ್ಯಾನ್ಸರ್ ರೋಗಿಗಳಾಗಿದ್ದೀರಾ, ಕಿಡ್ನಿ ಪ್ರಾಬ್ಲಮ್ ಇದೆ, ಏನಾದರೂ ಉಲ್ಪಣಿಸ್ತಕ್ಕಂಥದ್ದು, ಸುಬ್ರಹ್ಮಣ್ಯರಿಗೆ ಒಂದು 1/4 kg ಬೆಲ್ಲ ಕೊಡಿ. ಮುಖ್ಯ ನಿರ್ಧಾರಗಳು ತೆಗೆದುಕೊಳ್ಳದೇ ಇದ್ದರೆ ಉತ್ತಮ. ಅದರಲ್ಲೂ ಷಷ್ಠಿ ಬೇರೆ, ದಂಡಯಾತ್ರೆ, ದಂಡನೆ ಎರಡೂ ಗ್ಯಾರಂಟಿ ನಿಮಗೆ ಇವತ್ತು. ಮಿಥುನ ರಾಶಿ ಕುಯ್ಸ್ಕೊಬಿಡ್ತೀರಾ ಗುರುಗಳೇ ಇವತ್ತು. ಹಾರ್ಟ್ ಪ್ರಾಬ್ಲಮ್ ಇದೆ, ಹೋಲ್ ಇದೆ, ಸರ್ಜರಿ ಆಗಿದೆ, ಇನ್ಫೆಕ್ಷನ್ಸ್ ಇದೆ, ಯಾವತ್ತೋ ಹೊಟ್ಟೆ ಕುಯ್ಸ್ಕೊಂಡಿದ್ದೀರಾ, ಸೊಂಟ ಕುಯ್ಸ್ಕೊಂಡಿದ್ದೀರಾ, ಕಿಡ್ನಿ ಪ್ರಾಬ್ಲಮ್ ಆಗಿದೆ, ಲಿವರ್ ಪ್ರಾಬ್ಲಮ್ ಆಗಿದೆ. It will make you to flat, very careful. ಕುಜಾನೂ 12ನೇ ಮನೆ, ಕುಜನ ನಕ್ಷತ್ರದಲ್ಲಿ ಚಂದ್ರ. ನಿಮಗೆ ಶತ್ರುಗಳು ಯಾರೂ ಇಲ್ಲ, ನಿಮ್ಮ ಜೊತೆಲಿರೋರೆ, ನಿಮ್ಮ ಪಾರ್ಟ್ನರೇ, ನಿಮ್ಮ ಮನೆಯವರೇ, ನಿಮ್ಮ ಕುಟುಂಬದವರೇ. ಅವರನ್ನ ನಂಬ್ಕೊಂಡು ಮುಂದಕ್ಕೆ ಹೋಗ್ತಿದ್ದೀರಿ, ಜಾಗರೂಕತೆ. ಯಾವುದೇ ಭೂಮಿ ತಗೊಳ್ಳೋದು, ಮನೆ ತಗೊಳ್ಳೋದು, ಜಾಗ ತಗೊಳ್ಳೋದು, ಮುಖ್ಯವಾದ ನಿರ್ಧಾರ, ವ್ಯಾಪಾರ ವ್ಯವಹಾರ ಮಾಡೋದು ತಟಸ್ಥವೇ ಇವತ್ತು. ಆದಷ್ಟು ಮನೆಯಲ್ಲಿ ಲಲಿತಾ ಸಹಸ್ರನಾಮವನ್ನು ಕೇಳತಕ್ಕಂಥದ್ದು ಗುರುಗಳಿಂದ ಜಾಗರೂಕತೆ. ಗುರುಗಳು ಹೇಳಿದ್ರು ಅಂತ ಹೇಳ್ಬಿಟ್ಟು ಕ್ಯಾಸೆಟ್ ಆನ್ ಮಾಡಿಬಿಡೋದಲ್ಲ, ಗುರುವಿಂದ ಉಪದೇಶ ಆಗಿದ್ರೆ ಮಾತ್ರವೇ. ಅರ್ಧದಲ್ಲಿ ನಿಲ್ಲಿಸುವ ಹಾಗಿಲ್ಲ, ಅರ್ಧದಲ್ಲಿ ಆರಂಭ ಆಗುವ ಹಾಗಿಲ್ಲ. ಲಲಿತಾ ಸಹಸ್ರನಾಮದಲ್ಲಿ ಅಂಥದ್ದೊಂದು ಅಪಭ್ರಂಶವಾಯಿತು ಅಂದರೆ ಸುಟ್ಟು ಹಾಕ್ಬಿಡುತ್ತೆ. ಎಷ್ಟೋ ಜನ ನಾನು ಲಲಿತಾ ಸಹಸ್ರನಾಮ ಕೇಳ್ತಿದ್ದೇನೆ ಗುರುಗಳೇ, ಬರಿತಿದ್ದೇನೆ ಗುರುಗಳೇ, ಮಾಡ್ತಿದ್ದೇನೆ ಗುರುಗಳೇ ಅಂತ ಹೇಳ್ತಾರೆ. ಅವರ ಬಾಳನ್ನು ಹೋಗಿ ನೋಡಿ ಬೇಕಾದ್ರೆ ಇನ್ನಷ್ಟು ಚಿತ್ರ ವಿಚಿತ್ರವಾದಂಥ ರೋಗ, ಕಾಯಿಲೆ, ಸಮಸ್ಯೆಗಳು ಬಿದ್ದುಬಿಟ್ಟಿರ್ತಾರೆ. ಲಲಿತಾ ಸಹಸ್ರನಾಮದ ಜೊತೆಯಲ್ಲಿ ಎಷ್ಟು ನಿಯಮ, ಅಮ್ಮ ಅದು, ಅಮ್ಮನಿಗೆ ಮೀರಿದ ಗಾಯತ್ರಿ ಅದು. ಜಾಗರೂಕತೆ.
ಕರ್ಕಾಟಕ ರಾಶಿ, ಭೂಮಿ, ಮನೆ, ಮಕ್ಕಳು, ಆಳು ಕಾಳು, ಅಧಿಕಾರ, ಅಂತಸ್ತು, ಪದವಿ, ಪ್ರತಿಷ್ಠೆ, ಗೌರವ, ಸನ್ಮಾನ, ಅಧಿಕಾರ, ಅಂತಸ್ತು ಎಲ್ಲವೂ ಪಡೆಯತಕ್ಕಂಥದ್ದು. ವಿಜಯವೇ ವಿಜಯ ದುಂದುಬಿಯೇ ಇವತ್ತು. ಸಿಂಹರಾಶಿಗೆ ಅಧಿಕಾರ ಪ್ರಾಪ್ತಿ, ಹೆಸರು, ಒಂದೊಳ್ಳೆ ಯಾವುದೋ ಒಂದು ಅಗ್ರಿಮೆಂಟ್ ಮಾಡಬೇಕು, ಬಿಸ್ನೆಸ್ ಡೀಲ್ ಮಾಡಬೇಕು, ಯಾವುದೋ ಒಂದು ವ್ಯಾಪಾರವನ್ನು ಒಂದು ದೊಡ್ಡದೊಂದು ಇನ್ಸ್ಟಿಟ್ಯೂಟ್ ಕಟ್ಟಬೇಕು, ವ್ಯಾಪಾರಿ ಸ್ಥಳ ಕಟ್ಟಬೇಕು, ವ್ಯಾಪಾರ ಅಭಿವೃದ್ಧಿ ಮಾಡಬೇಕು, ಏನೋ ಒಂದು ಇನ್ವೆಸ್ಟ್ ಮಾಡಬೇಕು, ಈ ಥರದ ಯೋಚನೆ ಮಾಡ್ತಿದ್ರೆ ಹೆಜ್ಜೆ ಹಾಕಿ ಮಕ್ಕಳ. ಷಷ್ಠಿ ಇರೋದ್ರಿಂದ ತಲ್ಲಣ, ಒಂದು ನಾಗರಕಟ್ಟೆಗೆ ಒಂದು ಗಂಧಾಭಿಷೇಕ ಮಾಡಿಬಿಟ್ಟು ಹೋಗಿ ಒಳ್ಳೇದಾಗುತ್ತೆ. ಏನು ಕನ್ಯಾ ರಾಶಿ, ನಿಮಗೂ ಕುಜನಿಗೂ ಸ್ವಲ್ಪ ಎಳೆದಾಟವೇ, ಆದರೂ ಭೂಮಿಯ ವಿಚಾರದಲ್ಲಿ ವಿಶೇಷ ಪ್ರಗತಿ ಕಾಣತಕ್ಕಂಥದ್ದಾಗುತ್ತೆ. ಯಾಕಂದರೆ ಶುಕ್ರ ನಿಮಗೆ ಆರನೇ ಮನೆಯಲ್ಲಿದ್ದಾನೆ, ತೊಂದರೆ ಏನಿಲ್ಲ. ಸ್ವಲ್ಪ ದಾಂಪತ್ಯದಲ್ಲಿ ಒಂದು ಸಣ್ಣ ಎಳೆದಾಟ ತೊಳಲಾಟ ಆಗ್ತಕ್ಕಂಥ ಸಾಧ್ಯತೆ ಕೂಡ ಉಂಟು, ಜಾಗರೂಕತೆ. ಆದಷ್ಟು ಬಲಗೈಗೆ ಒಂದು ಪಂಚಲೋಹದ ಕಡಗ ಹಾಕಿಕೊಳ್ತಕ್ಕಂಥದ್ದು ಮಾಡಿ ಮಕ್ಕಳ. ಸ್ವಲ್ಪ ತಣ್ಣಗೆ ಇರ್ತೀರಿ. ಕಂಚಿನ ತಟ್ಟೆ, ಹಿತ್ತಾಳೆ ತಟ್ಟೆ, ಕಂಚಿನ ಚೊಂಬು, ಹಿತ್ತಾಳೆ ಚೊಂಬು ಊಟಕ್ಕೆ ಉಪಹಾರಕ್ಕೆ ಬಳಸ್ತಕ್ಕಂಥದ್ದು ಮಾಡಿ, ಶಾಂತರಾಗಿರ್ತಾರೆ. ನಿಮ್ಗೆ ಸ್ವಲ್ಪ ಹೀಟು, ಕುಜ ಅಷ್ಟಮ ಅಲ್ವಾ, ದಗ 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 ಅನ್ಸ್ತಕ್ಕಂಥ ಹೀಟು, ಪಾದ ಬೇಗ ಹೊಡೆಯುತ್ತೆ, ಮೂಗಿನಲ್ಲಿ ಬ್ಲಡ್ ಬೇಗ ಬರ್ತಕ್ಕಂಥದ್ದು, ಕಣ್ಣು ಕನ್ನಡಕ ಬೇಗ ಬಂದ್ಬಿಡ್ತಕ್ಕಂಥದ್ದು, ಜಾಗರೂಕತೆ. ಕಾಡು ಜೇನು ಸಿಕ್ಕಿದ್ರು ಒಂದು ಸ್ಪೂನ್ ಸೇವಿಸಿ. ತುಲಾರಾಶಿ, ಅಷ್ಟಮದಲ್ಲಿ ಚಂದ್ರ ಕುಜನ್ಸಾರದಲ್ಲಿದ್ದು ಕುಜನೂ ಅಷ್ಟಮ. ಇವತ್ತೇನಾದರೂ ರಿಪೇರಿ, ಬಾಡಿಗೆ ರಿಪೇರಿ, ವ್ಯವಹಾರಕ್ಕೆ ರಿಪೇರಿ, ಮನೆಯವ್ರ ರಿಪೇರಿ, ಮನೆ ರಿಪೇರಿ, ಉದ್ಯೋಗ ರಿಪೇರಿ ಗ್ಯಾರಂಟಿ. ಬೆಂಕಿ, ಗಾಡಿ, ನೀರು, ವಾಹನ, ಏನಾದರೂ ಒಂದು ಜಲಗಂಡ, ಅಗ್ನಿಗಂಡ, ಚೋರಗಂಡ, ಭೂಮಿಗಂಡ ಯಾರೋ ಕಬ್ಜಾ ಮಾಡ್ತಕ್ಕಂಥ ಪ್ರಭಾವ ಇವತ್ತು. ಎಚ್ಚರಿಕೆ ತುಲಾರಾಶಿ. ಹತ್ತಿರದಲ್ಲಿ ಎಲ್ಲಿಯಾದರೂ ಶನೇಶ್ವರ ದೇವಸ್ಥಾನ ಇದ್ರೆ ಒಂದು ಸಣ್ಣ ಅರ್ಚನೆ. ಕುಜ ನಿಮ್ಗೆ ಇವತ್ತು ಕೊಡೋದೇ ಇಲ್ಲ. He will hit you very badly. Go to Shaneshwara. ಅವನನ್ನು ತಡೆಯೋ ತಾಕತ್ತಿಲ್ಲ. ಇವನು ತಣ್ಣಗಿರೋ ಶನಿತಾರ ಮಂಡಲ, ಇವನ ಹತ್ರ ಹೋಗಿ ನಿಂತ್ಕೊಬಿಡ್ಬೇಕಷ್ಟೆ. ಕುಜನನ್ನ ನಿಲ್ಲಿಸೋ ತಾಕತ್ನ ಯಾರಿಗೂ ಇಲ್ಲ. ಅಂದರೆ ತುಂಬ ಹೀಟಿದ್ದವರು ನಾವೇನು ಮಾಡ್ತೀವಿ, ಥಂಡಿ ಹತ್ರ ಹೋಗ್ತೀವಿ. ಶನಿ ತುಂಬ ಥಂಡಿ, ಅದೊಂದು ಕೆಲಸ ಮಾಡಿಲ್ಲ. ಶಿವನ ದೇವಸ್ಥಾನದಲ್ಲಿ ಒಂದು ರುದ್ರಚಮಕ ಇಲ್ಲ ಒಂದು ರುದ್ರಾಭಿಷೇಕ ಶಕ್ತಿ ಇದ್ದರೆ ಅದನ್ನು ಮಾಡಿಸಿ. ತಲೆನೋ ಕೈಯೋ ಕಾಲೋ ಇವತ್ತು ಮುರ್ಸ್ಕೊಬಿಡ್ತೀರಿ. ಗಾಡಿ ಮುಟ್ಲಿಕ್ಕೆ ಹೋಗಬೇಡಿ, ಬೆಂಕಿ ಹತ್ರ ಹೋಗಬೇಡಿ, ಗ್ಯಾಸ್ ಹತ್ರ ಹೋಗಬೇಡಿ. ಇವತ್ತು ಬೇಕಾದ್ರೆ ನೋಡಿ, ಷಷ್ಠಿ, ಕುಜ ಚಂದ್ರ ಸಂಗಮ, ಕುಜ ನಕ್ಷತ್ರ, ಕುಜ ಬೇರೆ ಅಷ್ಟಮ, ಗ್ಯಾರಂಟಿ ದೇಶದ ಉತ್ತರ ಭಾಗದಲ್ಲಿ ದಂಗೆ, ಬೆಂಕಿ, ಬ್ಲಾಸ್ಟು, ಭೂಮಿ ಕಂಪನ, ಭೂಕಂಪನ, ಈ ಥರದ ಪ್ರಭಾವ ನಿನ್ನೆ, ಇವತ್ತು, ನಾಳೆ ಇವುಗಳಲ್ಲಿ ಕಾಣಿಸುತ್ತೆ ನೋಡಿ. ಬೇಕಾದ್ರೆ ಇವತ್ತೇ ಜಾಸ್ತಿ ಆಗಿರುತ್ತೆ. ಎಲ್ಲಾದರೂ ಒಂದು ಮಿಲಿಟ್ರಿ ಎಕ್ಸ್ಪ್ಲೋಸಿವ್ಸ್, ಯಾವುದಾದ್ರೂ ಗೂಂಡಾ ಶೂಟೌಟ್, ಟೆರರಿಸ್ಟ್ ಶೂಟೌಟ್, ಈ ಥರದ ಆಗ್ತಕ್ಕಂಥ ಪ್ರಭಾವ ಬೇಕಾದ್ರೆ ಗಮನಿಸಿ ನೋಡಿ. ಬೇಕಾದ್ರೆ ಇದ್ರ ನಡೀತಕ್ಕಂಥದ್ದು. ಅದರಲ್ಲೂ ರಾಹು ಹಿಡ್ಕೊಳಕ್ ಬರ್ತಿದ್ದಾನೆ ಕುಜನನ್ನ, ಪಕ್ಕ ಯಾರದೋ ಒಂದು ದೊಡ್ಡ ವ್ಯಕ್ತಿ ಮೇಲೆ ಶೂಟೌಟ್ ನಡೀತಕ್ಕಂಥದ್ದು, ರಿವಾಲ್ವರ್ ಸಂಸ್ಕೃತಿ, ಗನ್ ಸಂಸ್ಕೃತಿ ಇವುಗಳು ನಡೀತಕ್ಕಂಥದ್ದು ಆಗುತ್ತೆ. ಮೊನ್ನೆ ಎಲ್ಲ ನಾವು ಹೇಳಿದ್ದು, ನ್ಯೂಜಿಲ್ಯಾಂಡ್ನಲ್ಲಿ ಸೀದಾ ನುಗ್ಬಿಟ್ಟು ಪ್ರಾರ್ಥನೆ ಮಾಡ್ತಿದ್ರೆ ನುಗ್ಗಿ ಶೂಟ್ ಮಾಡಿ ಬಿಸಾಕ್ಬಿಟ್ಟಿದ್ದಾರೆ. ಜಾಗರೂಕತೆ ಮಕ್ಕಳ. ವೃಶ್ಚಿಕ ರಾಶಿ, ಅಭಿವೃದ್ಧಿ, ಒಂದೊಳ್ಳೆ ಭೂಮಿ ತಗೋಬೇಕು, ಮನೆ ತಗೋಬೇಕು, ಬಂಗಾರ ತಗೋಬೇಕು, ಈ ಥರದ ಒಂದು ಪ್ರಯತ್ನದಲ್ಲಿರ್ತಕ್ಕಂಥವ್ರಿಗೆ ವಿಶೇಷ ಲಾಭಕರ ದಿನ. ತೊಂದರೆ ಏನಿಲ್ಲ ಮಕ್ಕಳ, ಮಾಡಿದ್ದೆಲ್ಲವೂ, ಬಟ್ ವಿಪರೀತ ಮದೋನ್ಮತ್ತರಾಗ್ತೀರಿ. ಸುಬ್ರಹ್ಮಣ್ಯರಿಗೆ ಒಂದು 1/4 kg ತೊಗರಿಬೇಳೆ ದಾನ ಮಾಡಿ, ಒಳ್ಳೇದಾಗುತ್ತೆ. ಧನುಸು ರಾಶಿ, ಉದ್ಯೋಗದಲ್ಲಿ ಯಶಪ್ರಾಪ್ತಿ ನಿಮಗೆ, ಒಂದೊಳ್ಳೆ ಪೊಸಿಷನ್, ಒಂದೊಳ್ಳೆ ಪ್ರಮೋಷನ್, ಸಕ್ಸಸ್ಸನ್ನು ನೋಡ್ತಕ್ಕಂಥ ದಿನ. ಸ್ಪೋರ್ಟ್ಸ್ ಮ್ಯಾನ್ ಆಗಿದ್ದೀರಾ, ಸ್ಪೋರ್ಟ್ಸ್ ಲೈನಲ್ಲಿದ್ದೀರಾ, ತುಂಬ ಒಂದು ಈ ಬೆಂಕಿಗೆ ಸಂಬಂಧಪಟ್ಟಂಥ ವ್ಯಾಪಾರ, ತುಂಬ ದೊಡ್ಡದಾದಂಥ ಫ್ಯಾಕ್ಟ್ರಿಗಳು ನಡೆಸ್ತಿದ್ದೀರಾ, ಚೆನ್ನಾಗಿದೆ ಮಕ್ಕಳ. ಮಕರ ರಾಶಿ, ಗರ್ಭಿಣಿ ಸ್ತ್ರೀಯರು ಸ್ವಲ್ಪ ಜಾಗರೂಕತೆ, ತುಂಟು ಮಕ್ಕಳಿದ್ರೆ ತುಂಬ ಜಾಗರೂಕತೆ. ಮಿಕ್ಕಂತೆ ತಾಯಿ ಆರೋಗ್ಯದಲ್ಲಿ ಒಂದು ಸಣ್ಣ ಎಳೆದಾಟ ಆದರೂ ಕೂಡ ಯಶಸ್ಸು ನೋಡ್ತಕ್ಕಂಥದ್ದು ಇರುತ್ತೆ. ಪಾರ್ಟ್ನರ್ಸ್ಗೆ ಒಳ್ಳೆ ವೃದ್ಧಿ, ನಿಮ್ಮ ಬಲ ಇವತ್ತು ಕಡಿಮೆ, ಅವ್ರ ಕೈ ಕೊಟ್ಟುಬಿಡಿ, ಏ ಮಾಡೋ, ನೀವು ಓಡೋ ಬುದ್ಧಿ ಅಲ್ಲ ಇವತ್ತು, ಇನ್ನೊಬ್ಬರನ್ನ ಓಡಿಸ್ತಕ್ಕಂಥದ್ದು. ನೀವು ಓಡಿದ್ರೆ ನಿಮ್ಮ ಕೈಗೆ ಸಿಗೋ ಚಿಪ್ಪೆ 10 ರೂಪಾಯಿ, ಅವ್ನು ಓಡಿದ್ರೆ 1000 ರೂಪಾಯಿ. ಯಾರೋ ಸ್ನೇಹಿತ ಆತ್ಮೀಯನ ಜೊತೆ ಸೇರ್ಕೊಂಡು ವ್ಯವಹಾರ ಮಾಡ್ತಿದ್ರೆ ಅದರಲ್ಲಿ ವಿಶೇಷ ಪ್ರಗತಿ, ಬಟ್ ಅವ್ರು ಮೋಸನೂ ಮಾಡಬಹುದು, ಜಾಗರೂಕತೆ. ಕುಂಭರಾಶಿ, ಭೂಮಿ, ಮನೆ, ವಾಹನ ಏನೋ ತಗೋಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದೀರಿ, ಯಶಸ್ಸುಂಟು. ಒಂದು ದೊಡ್ಡ ಸ್ಥಾನ, ಒಂದು ದೊಡ್ಡ ಉದ್ಯೋಗ, ಯಾವುದೋ ಒಂದು ದೊಡ್ಡ ಪ್ರಾಜೆಕ್ಟ್ ಬಗ್ಗೆ ಯೋಚನೆ ಮಾಡ್ತಿದ್ದೀರಿ, ಖಂಡಿತ ಯಶಸ್ಸಿನ ಕಡೆ ಹೆಜ್ಜೆ ಹಾಕಿಸುತ್ತೆ. ಬಟ್ ನೀವು ಕೂಡ ಅಷ್ಟೇ, ಏನೋ ಗಾಡಿ ರಿಪೇರಿ ತೊಗೊಂಡೋಗೋ ಆಕ್ಸಿಡೆಂಟು, ನಿಮ್ಮ ಮಂಡಿಗೋ ಸೊಂಟಕ್ಕೋ, ನಿಮಗೂ ಹಾರ್ಟ್ ಪ್ರಾಬ್ಲಮ್ ಇದೆ, ಹಾರ್ಟ್ ಅಟ್ಯಾಕ್ ಯಾಕೋ ಹಿಡ್ಕೋತಿದೆ, ಡಾಕ್ಟರ್ ಹತ್ರ ಹೋಗಿ ಫಸ್ಟು ಚೆಕಪ್ ಮಾಡಿಸಿ. ಈಗೆಲ್ಲ 600-700 ರೂಪಾಯಿಗೆಲ್ಲ ಸರ್ಕಾರ ತುಂಬ ಕಠಿಣ ನಿರ್ಧಾರಗಳು ತೊಗೋಬಿಟ್ಟಿದೆ. ತುಂಬ ಒಳ್ಳೊಳ್ಳೆ ಗೌರ್ಮೆಂಟ್ ಹಾಸ್ಪಿಟಲ್ ತುಂಬ ಒಳ್ಳೊಳ್ಳೆ ಫೆಸಿಲಿಟೀಸನ್ನು ಮಾಡಿಟ್ಟಿದ್ದಾರೆ, ಚೆಕ್ ಮಾಡಿಸಿ ಮಕ್ಕಳು, ಒಳ್ಳೆಯದಾಗಲಿ. ಇನ್ನು ಮೀನರಾಶಿ, ವಿಜಯ ಪ್ರಾಪ್ತಿ. ಭಾಗ್ಯಸ್ಥಾನವನ್ನು ಆ ಚಂದ್ರ ಕುಜನ್ ಜೊತೆಯಲ್ಲಿ ನಿಂತು ನೋಡ್ತಿರೋದ್ರಿಂದ ಒಂದೇನಾದರೂ ಜಾಗ ತೊಗೋಬೇಕು, ಇನ್ವೆಸ್ಟ್ಮೆಂಟ್ ಮಾಡಬೇಕು, ಲ್ಯಾಂಡಲ್ಲಿ ತೋಟ ತೊಗೋಬೇಕು, ತೋಟದಲ್ಲಿ ಒಂದು ಡೆವಲಪ್ಮೆಂಟ್ ಮಾಡಬೇಕು, ಒಂದು ಹಸು ಕಟ್ಟಬೇಕು, ಕುರಿ ಕಟ್ಟಬೇಕು, ಹೈನುಗಾರಿಕೆ, ಮೇಕೆ, ಈ ಥರದ್ದು ಒಂದು ಕೋಳಿ ಸಾಕಾಣಿಕೆ, ಆ ಕೋಳಿ ರಫ್ತು, ಮಾಂಸ ರಫ್ತು, ಈ ಥರದ್ದು ಒಂದು ವ್ಯವಹಾರ, ಯಾವುದೋ ಒಂದು ದೊಡ್ಡ ದೊಡ್ಡ ಒಂದು ಫ್ಯಾಕ್ಟ್ರೀಸ್ ಏನಾದರೂ ಸೆಟಪ್ ಮಾಡಬೇಕು, ಈ ಒಂದು ತುಂಬ ದೊಡ್ಡ ದೊಡ್ಡದಾದಂಥ ಈ UPS ಸಂಬಂಧಪಟ್ಟಂಥದ್ದು, ಜನ್ರೇಟರ್ಗೆ ಸಂಬಂಧಪಟ್ಟಂಥದ್ದು, ಬೆಂಕಿಗೆ ಸಂಬಂಧಪಟ್ಟಂಥದ್ದು ವ್ಯವಹಾರ ವ್ಯಾಪಾರದಲ್ಲಿದ್ದೀರಿ, ಒಳ್ಳೆ ಅಭಿವೃದ್ಧಿಯನ್ನು ಕಾಣತಕ್ಕಂಥ ಒಂದು ದಿನ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ತೆ ಶಂಕರ.